ಸಿಗದಿದ್ದರೆ ಆಗ ಸುಮ್ಮನೆ ಶ್ರೀಮಾತೆಯವರನ್ನು ನೆನಪಿಸಿಕೊಂಡು ಕೇವಲ 10 ಸಲ ಅಮ್ಮ ಅಮ್ಮ ಎಂದರೆ ಸಾಕು, ಹೃದಯ ಪರಮ ಶಾಂತವಾಗುತ್ತದೆಯೋ ಇಲ್ಲವೋ ಎನ್ನುವುದು ನಮಗೇ ಗೊತ್ತಾಗುತ್ತದೆ. ಅಂತೂ ಶ್ರೀಗೆ ಶ್ರೀಮಾತೆಯವರು ವಿಶ್ವಾಸ ಪಾತ್ರರಾದ ಶ್ರದ್ಧಾವಂತ ಭಕ್ತರ ಹತ್ತಿರ ತಮ್ಮ ದೇವಿತ್ವವನ್ನು ಒಪ್ಪಿಕೊಳ್ಳುವುದನ್ನು ನಾವು ಗ್ರಹಿಸಬೇಕು. ಇದು ನಮ್ಮಲ್ಲಿ ಎಷ್ಟೋ ಜನ ಆ ಮಂತ್ರಗಳು ತಗೊಂಡಿರ್ತಾರೆ, ರಾಮ ಮಂತ್ರನೋ ಯಾವ ದೇವಿ ಮಂತ್ರ ಯಾವುದೋ. ಕೆಲವೊಮ್ಮೆ ಆ ಮಂತ್ರಗಳನ್ನ ಜಪ ಮಾಡ್ತಾ ಹೋದ್ರೂ ಶಾಂತಿ ಸಿಗಲ್ಲ. ಅಂತ ಟೈಮಲ್ಲಿ ಸ್ವಾಮಿ ಪುರುಷೋತ್ತಮ ಸಲಹೆ ಕೊಡ್ತಾ ಇದ್ದಾರೆ, ನೀವು 10 ಸತಿ ಶ್ರೀಮಾತೆಯವರ ನಾಮ ಅಂದ್ರೆ ಅಮ್ಮ ಅಮ್ಮ ಅಂತ ಕರೆದ್ರೆ ಸಾಕು, ಹೃದಯ ಅನ್ನುವಂಥದ್ದು ಪರಮ ಶಾಂತವಾಗುತ್ತದೆ. ಆಗುತ್ತದೆಯೋ ಇಲ್ವೋ ಅದು ಆಮೇಲೆ ಜಪ ಮಾಡಿ ನೋಡಿ ನಮಗೆ ಗೊತ್ತಾಗ್ತದೆ. ಅಂತೂ ಹೀಗೆ ಶ್ರೀಮಾತೆಯವರು ವಿಶ್ವಾಸ ಪಾತ್ರರಾದಂತಹ ಶ್ರದ್ಧಾವಂತ ಭಕ್ತರ ಹತ್ತಿರ, ಎಲ್ಲರ ಹತ್ರ ತಮ್ಮ ದೈವತ್ವವನ್ನು ತೋರಿಸ್ಕೊಂಡಿಲ್ಲ, ಶ್ರದ್ಧಾವಂತ ಭಕ್ತರ ಹತ್ತಿರ ತಮ್ಮ ದೇವಿತ್ವವನ್ನು, ತಾವು ಯಾರು ಅನ್ನುವಂಥ ದೇವಿತ್ವವನ್ನು ಒಪ್ಪಿಕೊಳ್ಳುವುದನ್ನು ನಾವು ಗ್ರಹಿಸಬೇಕು. ಕೆಲವೊಮ್ಮೆ ಹುಚ್ಚ ಅವನು ಹರೀಶನ ಹತ್ರ ತೋರಿಸ್ತಾರೆ, ಅವನು ಬಹಳ ಆಕರ್ಷ, ಕೊನೆಗೆ ಅವನು ಶ್ರೀಮಾತೆಯವರು ಒಂದು 3-4 ಸತಿ ಬಣೆ ಸುತ್ತಿಸ್ತಾನೆ. ಆಮೇಲೆ ಶ್ರೀಮಾತೆಯವರು ತಮ್ಮ ಸ್ವಸ್ವರೂಪವನ್ನು ತೋರಿಸ್ಬೇಕಾಗುತ್ತೆ. ಬಗಲಾದೇವಿ ಆ ಹುಚ್ಚನ್ ಸರಿಯಾಗಿ ಅಲ್ಲಿ ಮಲಗಿಸಿ ಕೆನ್ನೆಗೊಂದು ಸರಿಯಾಗಿ ಬಿಟ್ಟು ಅವನ ಮೇಲೆ ಕುತ್ಕೊಂಡು ನಾಲ್ಗೆ ಹಿಡ್ಕೊಂಡು ಎಳಿತಾರೆ, ಎಳೆದು ಬಂದು ಸರಿಯಾಗಿ ಕೆನ್ನೆ ಬಿಟ್ಬಿಡ್ತಾರೆ.
ಬಗಲಾದೇವಿ ಅವತಾರ ತಾಳ್ತಾಳೆ.
ಬಗಲಾದೇವಿ ಅಂದ್ರೆ ಕೆಲವೊಮ್ಮೆ ಶ್ರೀಮಾತೆಯರಿಗೂ ಸಹನೆ ಅನ್ನೋದಿತ್ತು, ಅದು
ನಾಳೆಗೆ
ಅದು ಮೀರಿದಾಗ ಮಾಡ್ಯಾರ.
ಕೆಲವೊಮ್ಮೆ ಕಟ್ಟೆ ಹೊಡಿತು. ಅಂತ ಹುಚ್ಚರು ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಶ್ರೀಮಾತೆಯರು.
ಮಾಡ್ಯಾರ.
ಹರೀಶನಿಗೆ ಸರಿಯಾಗಿ ಒಂದು ಕೆನ್ನೆ ಹೊಡೆದು ಅವ್ನ ಹುಚ್ಚರ ಇಳಿಸ್ತಾರೆ.
ಅಲ್ಲ, ಮತ್ತೆ ಹಂಗೆ ಹೇಳ್ದಾಗ್ಲೇ ಅದು ಅರ್ಥ ಆಗೋದು.
ಆಮೇಲೆ ಸ್ವಾಮಿ ಶಾರದಾನಂದರು ಬಂದು ಅದೆಲ್ಲ ಇತ್ಯರ್ಥ ಆಗ್ತಾ ಹೋಗುತ್ತೆ. ಹಂಗೆ ಅದು ಜೀವನ ಪುಸ್ತಕದಲ್ಲಿ ಬರುತ್ತೆ ಹರೀಶನ ಘಟನೆ ಹುಚ್ಚಂದು ಅಂತ ಶ್ರೀ ಅಂತರು. ಆಮೇಲೆ ಅವಳು ಸುರಬಾಲೆ ಹುಚ್ಚಿ,
ಅಯ್ಯೋ ರಾಧಿ
ಸುರಬಲ್ಯದಂತ ಅಯ್ಯೋ ಅವಳು.
ಅವಳು ಉರಿಯ ಬೆಂಕಿ ಕಟ್ಟಿಗೆನೇ ಇಟ್ಕೊಂಡು ಶ್ರೀಮತಿ ಇಡಕ್ಕೆ ಹೋಗ್ತಾಳೆ.
ಸುರಬಾಲೆ.
ಹಾಂ.
ಅವು ಯಾರು ಬ್ರಹ್ಮಚಾರಿ ಬಂದು ಹಿಡಿತಾರೆ. ಹಂಗೆ ಅಷ್ಟು ಸಹನೆ ಶ್ರೀಮಾತೆಯವರು. ನಮಗೆ ನಾವು ಎಷ್ಟು ಟೈಮಲ್ಲಿ ಸಹನೆ ಇರ್ತಾ ಇರ್ತೀವಿ, ಆದರೆ ಶ್ರೀಮಾತೆಯವರು ಸಹನೆಯ ಪರಾಕಾಷ್ಠೆ ಅಂತ ತಲುಪಿದವರು ಅಂತ ಹೇಳ್ತಾ ಈ ಮಾತುಗಳನ್ನು ಇಲ್ಲೇ ಅರ್ಪಣೆ ಮಾಡ್ತಾ, ನಾವು ಹಾಗಾಗಿ ಬದುಕಿನಲ್ಲಿ ಶ್ರೀಮಾತೆಯವ್ರನ್ನ ಯಾವುದೇ ದೇವಿ ಸ್ತುತಿ ಹೇಳಕ್ ಬರಲಿಲ್ಲ ಅಂತಂದ್ರು ಕನಿಷ್ಠ ಅಮ್ಮ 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 ಒಂದು 10 ಸತಿ ಅಮ್ಮ ಅಂತ ಹೇಳಿದ್ರೆ ಸಾಕು, ನಮ್ಮ ಮನಸ್ಸು ಶಾಂತವಾಗುತ್ತೆ. ಅದು ಅತ್ಯಂತ ಹೃದಯ ಸ್ಪರ್ಶದ ನಾಮ ಶಬ್ದ ಅಂತ ಹೇಳ್ತಾ ಈ ಎಲ್ಲ ಮಾತುಗಳನ್ನು ಶ್ರೀಮಾತೆಯವರ ಅಡಿದ ಅವರುಗಳಿಗೆ ಅರ್ಪಣೆ ಮಾಡ್ತಾ ಮುಗಿಸ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.